ಎಲ್ಲರಿಗೂ ನಮಸ್ಕಾರ. ನನ್ನ ಸ್ವರಚಿತ ಕವನ, ಕವನದ ಶೀರ್ಷಿಕೆ ಕೃಷ್ಣ. ನಿನ್ನ ತುಟಿಯ ಸ್ಪರ್ಶಿಸುವ ಬಿದಿರಾಗುವ ಆಸೆ ಕೃಷ್ಣ, ನಿನ್ನ ತುಟಿಯ ಸ್ಪರ್ಶಿಸುವ ಬಿದಿರಾಗುವ ಆಸೆ ಕೃಷ್ಣ, ನಿನ್ನ ಕೈಗಳ ಬೆರಳಾಡಿಸುವ ಕೊಳಲಾಗುವ ಆಸೆ ಕೃಷ್ಣ, ನಿನ್ನ ಕೈಗಳ ಬೆರಳಾಡಿಸುವ ಕೊಳಲಾಗುವ ಆಸೆ ಕೃಷ್ಣ, ನಿನ್ನುಸಿರಿನ ಮೋಹನ ತರಂಗವಾಗುವ ಆಸೆ ಕೃಷ್ಣ, ನಿನ್ನುಸಿರಿನ ಮೋಹನ ತರಂಗವಾಗುವ ಆಸೆ ಕೃಷ್ಣ, ನಿನ್ನ ಕಿರೀಟದ ನವಿಲಗರಿಯಾಗುವ ಆಸೆ ಕೃಷ್ಣ, ನಿನ್ನ ಕಿರೀಟದ ನವಿಲಗರಿಯಾಗುವ ಆಸೆ ಕೃಷ್ಣ, ನಿನ್ನೆದೆಯ ಮೇಲೆ ಸದಾ ನಿಲ್ಲುವ ಶಲ್ಲೆಯಾಗುವ ಆಸೆ ಕೃಷ್ಣ, ನಿನ್ನೆದೆಯ ಮೇಲೆ ಸದಾ ನಿಲ್ಲುವ ಶಲ್ಲೆಯಾಗುವ ಆಸೆ ಕೃಷ್ಣ, ನಿನ್ನ ನೆರಳೊಳು ಬೆಚ್ಚನೆ ಬಯಕೆ ಮನೆ ಮಾಡುವ ಆಸೆ ಕೃಷ್ಣ, ನಿನ್ನ ನೆರಳೊಳು ಬೆಚ್ಚನೆ ಬಯಕೆಯ ಮನೆ ಮಾಡುವ ಆಸೆ ಕೃಷ್ಣ, ಆಸೆಯ ಪೂರೈಸು ಬಂದು ಕೃಷ್ಣ, ಆಸೆಯ ಕಂಗಳಲ್ಲಿ ಕಾಯುತ್ತಿರುವೆ, ಆಸೆಯ ಪೂರೈಸು ಬಂದು ಕೃಷ್ಣ, ಆಸೆಯ ಕಂಗಳಲ್ಲಿ ಕಾಯುತ್ತಿರುವೆ, ಬರುವೆ ಎನಿತು ಕೃಷ್ಣ, ನೀ ಬರುವೆ ಎನಿತು ಕೃಷ್ಣ, ಕಾಯುತ್ತಿರುವೆನಾ ಆಸೆಯ ಕಂಗಳಲ್ಲಿ ನೀ ಬರುವೆ ಎನಿತು ಕೃಷ್ಣ, ಬರುವೆ ಎನಿತು ಕೃಷ್ಣ. ಧನ್ಯವಾದಗಳು.